ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ನಿಮ್ಮೆಲ್ಲರ ಇಡೀ ಬದುಕು ಆನ್ಲೈನ್ಮಯವಾಗಿದೆ ಅಲ್ವಾ? ಅದು ಎಷ್ಟರ ಮಟ್ಟಿಗೆ ಅಂದರೆ ತಿನ್ನುವ ಆಹಾರದಿಂದ ಹಿಡಿದು ನಾವು ಮದುವೆ ಆಗೋವರೆಗೂ ಆನ್ಲೈನಲ್ಲೇ ನಡೀತಾ ಇದೆ. ಅಷ್ಟೇ ಯಾಕೆ, ಬಹುತೇಕ ಹಣಕಾಸು ವ್ಯವಹಾರಗಳು ಕೂಡ ಆನ್ಲೈನ್ನಲ್ಲೇ ನಡೀತಾ ಇದೆ. ಇದು ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗಿದೆ ಅನ್ನೋದು. ಆದರೆ ಇದನ್ನೇ ಬಳಸ್ಕೊಂಡಂಥ ಖದೀಮರು ಜನರ ಜೇಬಿಗೆ ಕತ್ತರಿ ಹಾಕಿ ದೋಖಾ ಮಾಡ್ತಿದ್ದಾರೆ. ಅಂಥದ್ದೇ ದೋಖಾ ಕೊಡಗು ಜಿಲ್ಲೆಯಲ್ಲೂ ಕೂಡ ನಡೆದಿದೆ. ಒಂದೇ ಒಂದು ವಾಟ್ಸಪ್ ಚಾಟ್ಗೆ ಇಲ್ಲಿನ ಹಿರಿಯ ನಾಗರಿಕರೊಬ್ಬರು ಬರೋಬ್ಬರಿ 2 ಕೋಟಿ 20 ಲಕ್ಷ ಹಣವನ್ನು ಕಳ್ಕೊಂಡಿದ್ದಾರೆ.
ಸೀನಿಯರ್ ಸಿಟಿಸನ್ ಒಬ್ಬರು ನಮ್ಮ ಕಡೆ ಬಂದು ನಮ್ಮ SP ಆಫೀಸ್ಗೆ ಬಂದು ಒಂದು ದೂರನ್ನು ಕೊಟ್ಟಿದ್ದಾರೆ. ಅವರನ್ನು ಪೊಲೀಸ್ ಆಫೀಸರ್ಸ್ ಮತ್ತು ಕೊರಿಯರಲ್ಲಿಂದ ಮಾತಾಡ್ತೀವಿ ಅಂದರೆ ಇಲ್ಲಿ ನಂಬಿಸಿ ಒಂದು 2.2 ಕ್ರೋರ್, 2 ಕೋಟಿ 20 ಲಕ್ಷ, ಸುಮಾರು 20 ಲಕ್ಷ ಮೋಸ ಮಾಡಿರೋದು ಕಂಡು ಬಂದಿದೆ.
ಅಷ್ಟೇ ಅಲ್ಲ, ಕೊಡಗು ಒಂದು ಚಿಕ್ಕ ಜಿಲ್ಲೆ. ಇಂಥ ಒಂದು ಚಿಕ್ಕ ಜಿಲ್ಲೆಯಲ್ಲೇ ಬರೋಬ್ಬರಿ 5 ತಿಂಗಳಲ್ಲಿ 34 ಜನರು ಒಂದಲ್ಲ ಎರಡಲ್ಲ 4 ಕೋಟಿ ಹಣವನ್ನು ಕಳ್ಕೊಂಡಿದ್ದಾರೆ ಅಂದರೆ ನೀವು ನಂಬಲೇಬೇಕು. 33 ಜನರು 1 ಕೋಟಿ 80 ಲಕ್ಷ ಹಣವನ್ನು ಕಳ್ಕೊಂಡ್ರೆ, ಈ ವೀರಾಜಪೇಟೆಯ ಒಬ್ಬರು ಹಿರಿಯ ವ್ಯಕ್ತಿ ಅಂತ ಹೇಳದ್ನಲ್ಲ, ಅವರೇ ಬರೋಬ್ಬರಿ 2 ಕೋಟಿ 20 ಲಕ್ಷ ಹಣವನ್ನು ಕಳ್ಕೊಂಡಿದ್ದಾರೆ. ಹೆಸರನ್ನ ಹೇಳ್ಕೊಳ್ಳೋಕೆ ಇಚ್ಛೆ ಪಡದೇ ಇರೋಂಥ ಹಿರಿಯ ನಾಗರಿಕರು ಇದಾರಲ್ಲ, ಅವರು ಹಲವಾರು ವರ್ಷಗಳ ಹಿಂದೆ ಶೇರು ಮಾರುಕಟ್ಟೆಯಲ್ಲಿ ಒಂದಷ್ಟು ಹಣವನ್ನು ಹೂಡಿಕೆ ಮಾಡಿದರು. ಅದು ಇತ್ತೀಚೆಗೆ 13 ಕೋಟಿಯಷ್ಟು ಹಣ ಆಗಿತ್ತು. ಇದರಲ್ಲಿ 8 ಕೋಟಿ ಹಣವನ್ನು ಅವರು ಷೇರು ಮಾರುಕಟ್ಟೆಯಿಂದ ಹಿಂದೆ ತಗೊಂಡಿದ್ರು. ಇದು ಆನ್ಲೈನ್ ವಂಚಕರ ಕಣ್ಣಿಗೆ ಬೀಳ್ತು. ತಕ್ಷಣವೇ ಅವರು ಕಾರ್ಯಪ್ರವೃತ್ತರಾಗಿ ಆನ್ಲೈನ್ ವಂಚಕರು ಆ ಹಿರಿಯ ನಾಗರಿಕರ ಮೊಬೈಲ್ಗೆ ವಾಟ್ಸಪ್ ಕರೆ ಮಾಡಿದ್ದಾರೆ. ಮಾಡಿ, ನಾವು ಮುಂಬೈಯಿಂದ ಕರೆ ಮಾಡ್ತಾ ಇದ್ದೀವಿ, ಕೊರಿಯರ್ ಬಾಯ್ ಥರ ಕರೆ ಮಾಡಿದ್ದಾರೆ, ನಾವು ಮುಂಬೈಯಿಂದ ಕರೆ ಮಾಡ್ತಾ ಇದ್ದೀವಿ, MDMA ಅನ್ನುವ ಮಾದಕ ದ್ರವ್ಯವನ್ನು ನೀವು ಕಳಿಸಿದ್ದೀರಾ ಅಂತ ಹೇಳಿ ನಾವು ಇಲ್ಲಿನ ಪೊಲೀಸರಿಗೆ ತಿಳಿಸ್ತಾ ಇದ್ದೀವಿ, ಅವರೊಂದಿಗೆ ನೀವು ಮಾತಾಡಿ ಅಂತ ಅದೇ ಖದೀಮ ತಮ್ಮ ಟೀಮಲ್ಲಿ ಇರ್ತಾನಲ್ಲ ಮತ್ತೊಬ್ಬ ಖದೀಮನಿಗೆ, ಅವನಿಗೆ ವಾಟ್ಸಪ್ ಕಾಲ್ ಮಾಡಿ ಕನೆಕ್ಟ್ ಮಾಡಿದ್ದಾನೆ. ಅವನು ನಿಮ್ಮ ಮನೆಗೆ ನಮ್ಮ ಪೊಲೀಸರು ಬರ್ತಾರೆ ಅಂತ ಆ ಹಿರಿಯ ನಾಗರಿಕಗೆ ಹೇಳ್ತಾರೆ. ಹೀಗೆ ಹೇಳ್ಬಿಟ್ಟು ಅವರು ಪೊಲೀಸ್ ಡ್ರೆಸ್ಸಲ್ಲಿರೋಂಥ ಒಂದು ಫೋಟೋ, ID card ಆಗಿರ್ಬೋದು, ಅದನ್ನೆಲ್ಲ ಕಳಿಸ್ತಾರೆ. ಮತ್ತು ಇನ್ನೊಂದಷ್ಟು ಫೋಟೋನ ಕಳಿಸ್ತಾರೆ. ಯಾರೋ ಪ್ರಕಾಶ್ ಕುಮಾರ್ ಗುಂಟು ಅಂತ ಆ ಒಂದು ಪೊಲೀಸ್ ಇನ್ಸ್ಪೆಕ್ಟ್ರು ಅನ್ನೋ ಹೆಸರಲ್ಲಿ ಇರುತ್ತೆ, ಕ್ರೈಮ್ ಬ್ರಾಂಚ್ ಅಂತ ಇರುತ್ತೆ ಆ ಒಂದು ID ಕಾರ್ಡಲ್ಲಿ. ಅದು ನಕಲಿ ID ಆಗಿರುತ್ತೆ, ಅದು ಇವ್ರಿಗೆ ಗೊತ್ತಾಗೋದಿಲ್ಲ. ಇದೇ ಒಂದು ಮಾದಕ ದ್ರವ್ಯಗಳ ಪ್ರಕರಣದಲ್ಲಿ ಬೇರೆ ಬೇರೆಯವ್ರನ್ನೆಲ್ಲ ನಾವು ಬಂಧಿಸಿದ್ದೀವಿ ನೋಡಿ ಅಂತಂದ್ಬಿಟ್ಟು ಇನ್ನೊಂದೆರಡು ಫೋಟೋನ ಪೊಲೀಸರೆಲ್ಲ ಸುತ್ತುವರೆದಿರೋ ಅಂತ ಒಬ್ಬ ವ್ಯಕ್ತಿನ ನಿಲ್ಲಿಸ್ಬಿಟ್ಟು ಇನ್ನೊಂದೆರಡು ಫೋಟೋನ ಕಳಿಸ್ತಾರೆ. ಇದನ್ನೆಲ್ಲವನ್ನು ಅವರು ನಂಬಿದಂಥ ಆ ಹಿರಿಯ ವ್ಯಕ್ತಿ ಏನಿದ್ದಾರೆ ಅವ್ರಿಗೆ, ಓ ಎಲ್ಲಿ ನಾನು ಸಿಕ್ಕಾಕೊಬಿಡ್ತೀನಿ ಏನೋ ಒಂದು ಗಾಬರಿ ಹೆದರಿಕೆಯಲ್ಲಿ ಈ ಥರ ವಿಷಯ ಅವ್ರಿಗೆ ಕಿವಿಗೆ ಬಿದ್ದ ತಕ್ಷಣ ಅವರು 1 ಕೋಟಿ 20 ಲಕ್ಷ ಹಣವನ್ನು ಅವ್ರ ಖಾತೆಗೆ ವರ್ಗಾವಣೆ ಮಾಡ್ತಾರೆ. ಇದನ್ನು ಬಳಸ್ಕೊಂಡಂಥ ಆ ಆನ್ಲೈನ್ ವಂಚಕರಿಗೆ ಅನಿಸುತ್ತೆ, ಓ ಸರಿಯಾದ ಮಿಕ ಸಿಕ್ಕಿದ್ದಾನೆ, ಇವನ್ನ ಸರಿಯಾಗಿ ಬಲಿ ಹಾಕಬೇಕು ಅಂತಂದ್ಬಿಟ್ಟು ಮತ್ತೆ ಅವರು ಕರೆ ಮಾಡ್ತಾರೆ ಅವ್ರಿಗೆ. ಮತ್ತೆ ಅವರು ಸ್ವಲ್ಪ ದಿನ ಬಿಟ್ಟು ಕರೆ ಮಾಡಿಬಿಟ್ಟು, ನಾವು RBI ಅಧಿಕಾರಿಗಳು, ನಿಮ್ಮ ಬಳಿ ದೊಡ್ಡ ಮಟ್ಟದ ಬ್ಲ್ಯಾಕ್ ಮನಿ ಇದೆಯಲ್ಲ, ಆ ಹಣನ ನಾವು ವೈಟ್ ಮನಿ ಮಾಡಿಕೊಡ್ತೀವಿ ಅಂತ ಹೆದರಿಸ್ತಾರೆ. ಅವರು ಇವ್ರಿಗೆ ಮತ್ತೆ ಭಯ ಆಗ್ಬಿಡುತ್ತೆ, ಓ ಏನೋ ತೊಂದರೆ ಆಗ್ತಿದೆ ಅಂತ ಅಂದ್ಬಿಟ್ಟು. ಯಾವಾಗ ಅವರು ಬ್ಲ್ಯಾಕ್ ಮನಿ ಅಂತೆಲ್ಲ ಮಾತಾಡ್ತಾರೋ ಈ ವ್ಯಕ್ತಿಗೆ ತುಂಬ ಭಯ ಆಗ್ಬಿಡುತ್ತೆ. ಏಕೆಂದರೆ ಒಂದು ಸಣ್ಣ ಅಮೌಂಟ್ ಅಲ್ಲ ಅವ್ರ ಹತ್ರ ಇರೋದು, ದೊಡ್ಡ ಅಮೌಂಟು. ಹಾಗಾಗಿ ಹೆದರ್ಕೊಂಡಂಥ ವ್ಯಕ್ತಿ, ನೀವು ನಮಗೆ ವೈಟ್ ಮನಿ ಮಾಡಿಕೊಡ್ಬೇಕು ಅಂತಂದರೆ ನೀವು ನಮಗೆ 1 ಕೋಟಿನ ಕೊಡಬೇಕು ಅಂತ ಹೇಳ್ತಾರೆ. ಇದೇ ಮಾತನ್ನ ನಂಬಿದಂಥ ಆ ಹಿರಿಯ ನಾಗರಿಕರು ಅವರಿಗೆ 1 ಕೋಟಿ ಮೊತ್ತವನ್ನು ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಬರೋಬ್ಬರಿ 2 ಕೋಟಿ 20 ಲಕ್ಷ ಹಣವನ್ನು ಅವರು ಕೇವಲ ಒಂದೇ ವಾರದಲ್ಲಿ ದೋಚುತ್ತಾರೆ. ನೋಡಿ ಎಷ್ಟು ಈಸಿಯಾಗಿ ಅವರು ದುಡ್ಡನ್ನ ಕಳ್ಕೊಬಿಡ್ತಾರೆ ಅಂತ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೊಡಗು ಜಿಲ್ಲೆಯ SP Ramarajan ಅವರು ಮಾತಾಡ್ತಾರೆ, ನೀವೊಮ್ಮೆ ಕೇಳಿಸ್ಕೊಳ್ಳಿ ಇದನ್ನು.
ಅದು ಇವರಿಗೆ ಫಸ್ಟ್ ಕಾಲ್ ಬರ್ತದೆ, ನಿಮ್ಮ ಹೆಸರಲ್ಲಿ ಒಂದು ಕೊರಿಯರ್ ಫೆಡೆಕ್ಸ್ಲಿಂದ ಕೊರಿಯರ್ ತೈವಾನಕ್ಕೆ ಯಾರೋ ಕಳಿಸಿದ್ದಾರೆ, ಇಲ್ಲ ನೀವೇ ಕಳಿಸಿರಬಾರ್ದಂದ್ರೆ ಅನ್ನಿಸ್ತದೆ. ಆ ಕೊರಿಯರಲ್ಲಿ MDMA ಇಂದ ಕೊಕೈನ್ ಎಂತ ಇದೆ. ಸೊ ಅದಕ್ಕೆ ನೀವೇ ಜವಾಬ್ದಾರಿ, ನಿಮ್ಮ ಹೆಸರಲ್ಲಿ ಇದೆ, ಸೊ ನಿಮ್ಮ ಫೋನ್ ನಂಬರೆಲ್ಲ ಇದೆ, ನೀವು ಜವಾಬ್ದಾರಿ ಇದ್ದೀರಿ, ಇದು ಸೀರಿಯಸ್ ವಿಚಾರ ಅಂದರೆ ಕೊರಿಯರ್ ಥರ ಒಂದು ಇಂಪರ್ಸನೇಟ್ ಮಾಡಿ ಫಸ್ಟ್ ಮಾತಾಡ್ತಾರೆ. ಮಾತಾಡಿದ ತಕ್ಷಣ ಅವನೇ ಇದು ವಿಚಾರ ಸೀರಿಯಸ್ ವಿಚಾರ ಇರುತ್ತದೆ, ಪೊಲೀಸ್ ಕಡೆ ತಕ್ಷಣ ತಿಳಿಸಬೇಕಂದ್ರೆ ಹೇಳಿಬಿಟ್ಟು ನಾನು ಪೊಲೀಸ್ಗೆ ನಿಮ್ಮ ಲೈನನ್ನು ಕಾಂಟ್ಯಾಕ್ಟ್ ಮಾಡ್ತೇನೆ ಅಂದರೆ ಹೇಳಿಬಿಟ್ಟು ಈ ಕಾಂಟ್ಯಾಕ್ಟ್ ಪೂರ್ತಿ ಅವರು ಕಾಲ್ ಮಾಡೋದೆಲ್ಲ ವಾಟ್ಸಾಪ್ ಮೂಲಕನೇ ಆಗ್ತದೆ. ಸೊ ಅವನು ನೆಕ್ಸ್ಟ್ ಪರ್ಸನ್ಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಕೊಡ್ತೇನೆ ಅಂದರೆ ಹೇಳೋದು. ನೆಕ್ಸ್ಟ್ ಪರ್ಸನ್ ಪೊಲೀಸ್ ಥರ ಮಾತಾಡಿದ, ಅವನೊಂದು ID card ಮತ್ತು ಆ ಲೋಗೋ ಎಲ್ಲ ನೋಡ್ತೀರಂದ್ರೆ cybercrim ಅಂದರೆ ಮಾಡಿರ್ತಾರೆ. ಈ ಕೇಸಲ್ಲಿ ಅವನು ನಾವು ಮುಂಬೈಲಿಂದ ಪೊಲೀಸರಂದರೆ ಹೇಳಿ ಮಾತಾಡಿದಾನೆ. ಸೊ ಮುಂಬೈ ಪೊಲೀಸ್ ನಾವು ಮಾತಾಡ್ತಾ ಇರೋದು, ಕ್ರೈಮ್ ಬ್ರಾಂಚ್ ನಾವು ಮಾತಾಡ್ತಾ ಇರೋದು ಅಂದರೆ ಪೊಲೀಸ್ ಲೋಗೋ ಎಲ್ಲ ಹಾಕ್ಕೊಂಡಿರ್ತಾರೆ ವಾಟ್ಸಪ್ಪಲ್ಲಿ ಎಂತಾಗ ಹಾಕ್ಕೊಂಡು, ನಾವು ಮುಂಬೈ ಪೊಲೀಸ್ ಮಾತಾಡ್ತಾ ಇದ್ದೀವಿ, ಇದು ನಿಮ್ಮ ಹೆಸರಲ್ಲಿ ಬಂದಿದೆ, ಇದು ಡೀಟೇಲ್ ವಿಚಾರಣೆ ಮಾಡಬೇಕಂದ್ರೆ ಇನಿಷಿಯಲಿ ಮಾತಾಡಿ ಫಸ್ಟ್ FIR ಥರ ಒಂದು ಕಾಪಿ ಕಳಿಸ್ತಾರೆ, ನಿಮ್ಮ ವಿರುದ್ಧ FIR ಆಗಿದೆ, ಇದಕ್ಕೆ ಕಳಿಸಿ ಯಾರಿಗೂ ತಿಳಿಸೋದು ಬೇಡ, ವಿಚಾರ ವೆರಿ ಸೆನ್ಸಿಟಿವ್ ಇದೆ ಅಂದರೆ ನಿಮ್ಮಲ್ಲಿರುವ ದುಡ್ಡು ಭಾಳಷ್ಟು ದುಡ್ಡು ಬ್ಲ್ಯಾಕ್ ಮನಿ ಅಂದ್ರೆ ಕಂಡು ಬಂದಿದೆ, ನಾವು RBIಲಿಂದ RBIಗೆ ಮಾತಾಡ್ತೀವಿ, ನಿಮ್ಮ ದುಡ್ಡನ್ನು ಬ್ಲ್ಯಾಕ್ ಮನಿಯನ್ನು ವೈಟ್ ಮನಿ ಹಾಕಬೇಕಾಯಿತು, ಅದಕ್ಕಾಗಿ ನೀವು ದುಡ್ಡನ್ನು ಕಳಿಸಬೇಕು. ಇವರ ಕಡೆ ಎಷ್ಟು ಇರೋದು ಅಂದರೆ ಸ್ವಲ್ಪ ಶಾರ್ಪಾಗಿ ಮಾತಾಡಿಕೊಂಡು ಇವರ ಕಡೆ ಇರೋ ಸುಮಾರು 1 ಕೋಟಿ 20 ಲಕ್ಷ ಪ್ರೈಮ್ ಫೆಸಿ ತೊಗೊಳ್ತಾನೆ.
ಅಕೌಂಟಿಗೆ ಕಳಿಸಿ ಆದಮೇಲೆ ಅಕೌಂಟೆಲ್ಲ ನಾವು ಓವರ್ಹಾಲ್ ಮಾಡ್ತೀವಿ, ಬ್ಲ್ಯಾಕ್ ವೈಟಾಗಿ ಮಾಡಿಕೊಡ್ತೀವಿ, ನಿಮ್ಮಲ್ಲಿರುವ ಬ್ಲ್ಯಾಕೆಲ್ಲ ಕಂಪ್ಲೀಟಾಗಿ ವೈಟಾಗಿ ಮಾಡಿ ನಿಮಗೆ ಯಾವುದೇ ಸಮಸ್ಯೆ ಬರದೆ ಮಾಡಿಕೊಡ್ತೀವಿ ಅಂದರೆ ಹೇಳಿಬಿಟ್ಟು RBIಲಿಂದ ಒಂದು ಫಾರ್ಮ್ ಥರ ಯಾವುದೋ ಒಂದು ರಿಸೀವ್ ಮಾಡ್ಕೊಂಡಿರೋ ಥರ ಕಳಿಸ್ತಾನೆ. ಅದು ತಕ್ಷಣ ಅದು ಮುಗಿದಾದ್ಮೇಲೆ ಇನ್ನೂ ಒಂದು 1 ಕೋಟಿ, already he lost 2.2 crore.
ಇನ್ನು ಮುಂದುವರೆದು ಈ ಮೋಸ ಇಷ್ಟಕ್ಕೆ ನಿಲ್ಲೋದಿಲ್ಲ, ಹೀಗೆ ಅದು ಮುಂದುವರಿತದೆ. ಹೀಗೆ ಅವರು ಬರೋಬ್ಬರಿ ಯಾವಾಗ 2 ಕೋಟಿ 20 ಲಕ್ಷ ಹಣವನ್ನು ಕಳ್ಕೊತಾರೋ ಆಗ ಅವ್ರಿಗೆ ಇಲ್ಲ, ನಾನು ಮೋಸಕ್ಕೆ ಒಳಗಾಗ್ತಾ ಇದ್ದೀನಿ, ನಾನು ಇಷ್ಟು ದೊಡ್ಡ ಮೊತ್ತವನ್ನು ನಾನು ಕಳ್ಕೊಂಡಲ್ಲ ಅಂತಂದ್ಬಿಟ್ಟು ಆಮೇಲೆ ಅವ್ರಿಗೆ ಜ್ಞಾನೋದಯ ಆಗಿ ಮತ್ತೆ ಆವಾಗ ಬಂದು ಅವರು ಕೊಡಗಿನ cybercrim ಪೊಲೀಸರಿಗೆ ದೂರು ನೀಡ್ತಾರೆ. ದೂರು ನೀಡಾದಮೇಲೆ ಅವರು ಪ್ರಕರಣನ ದಾಖಲಿಸ್ಕೋತಾರೆ, ಕಂಪ್ಲೇಂಟ್ನ ತಗೋತಾರೆ. ಆವಾಗ ಬಯಲಾಗುತ್ತೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಬರೋಬ್ಬರಿ ಈ ಮಟ್ಟ ಒಂದು 4 ಕೋಟಿ ಹಣವನ್ನು ಜನರು ಕಳ್ಕೊತಿದ್ದಾರೆ ಇದೇ ರೀತಿ ಅಂತ ಆಗ ಅವ್ರಿಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಡಿಜಿಟಲೀಕರಣ ಎಷ್ಟು ಅನುಕೂಲವಾಗಿದೆಯೋ ಅಷ್ಟೇ ಅಪಾಯವಿದೆ. ಹೀಗಾಗಿ ಜನರು ಅನ್ನೋನ್ ಮೆಸೇಜು ಅಥವಾ ಅನ್ನೋನ್ ವಾಟ್ಸಪ್ ಚಾಟ್ಗಳಿಗೆ ಉತ್ತರಿಸುವ ಮುನ್ನ ಎಚ್ಚರ ವಹಿಸಬೇಕಾದ ಅಗತ್ಯವಿದೆ. ಇಲ್ದಿದ್ರೆ ಇಂತಹ ಮೋಸದ ಜಾಲಗಳಿಗೆ ನೀವು ಒಳಗಾಗ್ತಾನೆ ಇರ್ತೀರಾ. ಎಚ್ಚರ ವಹಿಸೋದು ಬಹಳ ಮುಖ್ಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.